ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ.
ಘೋಷಣೆ ಜೋರಾಗಿ ಬರ್ತಾ ಇಲ್ಲಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಸಭೆಯನ್ನು ಆಯೋಜಿಸಿದ್ದು ನಮ್ಮ ಶಿವಸ್ವಾಮಿ ಮಾಸ್ಟರ್ ನೆರವೇರಿಸಿಕೊಂಡಿದ್ದಾರೆ.
ಶಿವ ಶಿವ ಮಹದೇವ ಸಿಂಧು ಗಂಗಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಫಸ್ಟು ಲೀಡರ್ಗಳು, ಆಮೇಲೆ ಕ್ಯಾಂಡಿಡೇಟ್ ಅಲ್ವಾ?
ಇದನ್ನ ಈ ಕ್ಷೇತ್ರದ ಬಗ್ಗೆ ಹೆಂಗ್ ಮಾಡ್ಬಿಟ್ಟು ಅಂದ್ರೆ, ಅವತ್ತು ದೇಶದ ವಿಭಜನೆ ಮಾಡಕ್ ಹೋದ್ರಲ್ಲ, ಎಲ್ಲ ಹಿಂಗೆ ಸೀಸರ್ಸ್ ಇಟ್ಕೊಂಡು ಹಿಂಗ್ ಕಟ್ ಮಾಡ್ಕೊಂಡ್ಬಿಟ್ಟು, ಅವಾಗ ಪಾಕಿಸ್ತಾನ ಈ ಕಡೆ East Pakistan, West Pakistan, India ಅಂತ ಬಂತಲ್ಲ, ಹಂಗೆ ನಮ್ಮ ಇಡೀ ನಂಜನಗೂಡು ಕ್ಷೇತ್ರನ ಐದು ಭಾಗ ಮಾಡ್ಬಿಟ್ಟು ಐದು ಜನಕ್ಕೆ ಹಂಚ್ಬಿಟ್ಟವ್ರೆ, ಇದನ್ನ ನೀವೇ ನೋಡ್ಕೊಳ್ಳಿ ಹಿಂಗೆ ಅಂತ. ಎಲ್ಲ ಆ ಮೂಲೆಯಲ್ಲೆಲ್ಲ ಪಾಪ ಜನರು ಇವತ್ತು ರಾತ್ರಿ ಹೊತ್ತು ಫೋನ್ ಮಾಡಿ ನನ್ಗೆಲ್ಲ ಹೇಳ್ತಾರೆ, ಅವ್ರು ಒಪ್ಕೊಂತಾರೆ, ಅಣ್ಣ ತಪ್ಪು ಮಾಡ್ಬಿಟ್ಟೆ, ಯಾರೋ ಮಾತು ಕೇಳ್ಕೊಂಡು ನಿಂಗೆ ಓಟ್ ಹಾಕ್ಲಿಲ್ಲ ನಾನು, ಇವತ್ತು ಅನುಭವಿಸ್ತಾ ಇದ್ದೀನಿ ಅಂತ. ಏನ್ ಮಾಡ್ಬೇಕು ಅಂತ ಕೇಳ್ತಾರೆ. ಏನ್ ಮಾಡ್ತೀಯಪ್ಪ, ಏನು ಮಾಡ್ಬೇಡ, ಯಾಕಂದ್ರೆ ಅವತ್ತಿಗೆ ಅವಾಗ ಚುನಾವಣೆ ಸೋತಂತ ಹಿನ್ನೆಲೆಯಲ್ಲಿ ನಿಮ್ನೆಲ್ಲ ಕರೆಸಿ ನಾವು ಉದ್ದೇಶಿಸಿ ಮಾತಾಡೋದು ಒಂದ್ ಒಂದ್ ವಿಚಾರ ಹೇಳಿದೆ, ಮುಂದೆ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿ ಯಾರಾಗ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡ, ನನ್ಗೆ ನಂಜನಗೂಡು ಲೀಡ್ ತಗೊಂಡ್ಬನ್ನಿ ಅಷ್ಟೇ ಸಾಕು. ನೀವು ನಂಜನಗೂಡು ಲೀಡ್ ತಗೊಂಡ್ಬರ್ತೀರ ಅಂತಂದ್ರೆ ಖಂಡಿತವಾಗ್ಲೂ ಬಾಲರಾಜ್ ಅವ್ರು ಗೆದ್ದೇ ಗೆಲ್ತಿರ್ತಕ್ಕಂಥ ವಿಶ್ವಾಸ ನನಗೆ. ನಂಜನಗೂಡಲ್ಲಿ ಲೀಡ್ ತಗೊಂಡ್ಬರ್ತಿದ್ದಂಗೆನೆ ಬಾಲರಾಜ್ ಅವ್ರು ಗೆದ್ರೆ ಆರು ತಿಂಗಳೊಳಗಡೆ ಈ ಸರ್ಕಾರ ಕೂಡ ಪತನ ಆಗುತ್ತೆ. ಸನ್ಮಾನ್ಯ.
ನೀವು ಎಲ್ಲರೂ ಒಂದು ನಿಮ್ಮ ಕುಟುಂಬದ ಒಬ್ಬ ಸದಸ್ಯನಾಗಿ, ಒಂದು ಅಣ್ಣ ತಮ್ಮನ, ಒಬ್ಬ ಒಬ್ಬ ಕಿರಿಯ ತಮ್ಮನ, ಒಬ್ಬ ಹಿರಿಯ ಅಣ್ಣನ, ಯಾರು ಚಿಕ್ಕವ್ರಿಗೆ ನಾನೊಬ್ಬ ಸ್ನೇಹಿತನಾಗಿ, ದೊಡ್ಡವ್ರಿಗೆ ಯಾರು ಎಲ್ಲರ ಜೊತೆ ಬೆರೆತು ಕೆಲಸ ಮಾಡೋನ್ ಬಗ್ಗೆ ನನಗೊಬ್ಬ ಅವಕಾಶ ಕೊಡಿಸ್ಬೇಕು ನಾವು. ನೀವು ನಿಮಗೂ ಅನೇಕ ಒತ್ತಡ, ಬೇರೆ ಬೇರೆ ಒತ್ತಡಗಳನ್ನ ಮಾಡೋರು ಇರ್ತಾರೆ, ಬೇರೆ ಬೇರೆ ತರದ ಆ, ಏನೇನೋ ತೊಂದರೆಗಳನ್ನ ಕೊಡ್ತಕ್ಕಂಥದ್ದು ಗೊತ್ತಿರ್ತಾರೆ. ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಡದೆ ನನಗೆ ಎಲ್ಲ ತಾವೆಲ್ಲ ಮುಂದೆ ನಿಂತು ನನಗೆ ಸಹಾಯ ಮಾಡಬೇಕು. ಯಾಕೆಂದ್ರೆ ನಿಮ್ಮ ಜೊತೆ ನಿಲ್ಲೋದಕ್ಕೆ ಸಂಪೂರ್ಣವಾದಂತ ಒಬ್ಬ ಒಬ್ಬ ಪರಿ ಪರಿಪೂರ್ಣ ಪರಿಪೂರ್ಣವಾದಂತ ವ್ಯಕ್ತಿ ತರ ನಿಮ್ ಜೊತೆ ನಾನು ಬದುಕಬಲ್ಲೆ. ಖಂಡಿತವಾಗಿ ನಿಮ್ಮ ಈ ಕೊರತೆ ಏನಿದೆ ಈ ಕ್ಷೇತ್ರದಲ್ಲಾಗಲಿ, ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಶಾಸಕರಿಲ್ಲ ಅನ್ನೋಂಥ ಕೊರಗನ್ನ ನಾನು ನೀಗಿಸ್ಬಲ್ಲೆ ಅಂತ ಒಂದು ಅವಕಾಶ ನನಗೆ.
ಕಲ್ಪಿಸ್ಕೋಬೇಕು. ಈ ಚುನಾವಣೆ ಭಾರತ ದೇಶ ದೇಶ ಕಾಯುವ ಶಕ್ತಿ ಇರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಕನಸುಗಳು ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳಕ್ಕೆ ಪೂರ್ಣ ಪ್ರಮಾಣದಲ್ಲಿ ದೇಶವನ್ನು ಬದಲಾಯಿಸುವಂತ ಸಂಕಲ್ಪ ಮಾಡಿರುವ ಮಹಾನ್ ಶಕ್ತಿಯಾಗಿ ಪರಿಣಾಮಕಾರಿ ಬರ್ತದೆ. ಆ ಶಕ್ತಿಗೆ ನೀವು ನಿಮ್ಮ ಧ್ವನಿ ಧ್ವನಿಯಾಗಿ ನಾನು ನಿಲ್ತೇನೆ, ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಒಂದು ನಾನು ಪ್ರಾಮಿಸ್ ಕೂಡ ತಮ್ಮ ಹತ್ರ ಮಾತಾಡಿ ಮಾಡಲಿಕ್ಕೆ ಬಯಸ್ತೇನೆ. ನಾನು ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂತ, ನಮ್ಮ ಕುಟುಂಬದಲ್ಲಿ ರಾಜಕಾರಣಿಗಳಿಲ್ಲ, ಎಲ್ಲ ನಮ್ದೆಲ್ಲ ಅಫಿಷಿಯಲ್ ಫ್ಯಾಮಿಲಿ. ನಮ್ಮ ತಂದೆ ಕೂಡ ಅರಣ್ಯ ಇಲಾಖೆ, ನಮ್ಮ ತಾಯಿ ಕೂಡ ಒಬ್ಬ ಎ ಎನ್ ಎಂ ಆಗಿ ನರ್ಸ್ ಆಗಿರ್ತಾರೆ. ನಮ್ಮ ತಾಯಿ ಸುತ್ತಮುತ್ತ ಹತ್ತೆರಡು ಊರುಗಳಿಗೆ ನಮ್ಮ ತಾಯಿನೇ ಡಾಕ್ಟರ್. ಎಷ್ಟೊತ್ತು ರಾತ್ರಿ ಬಂದು ಬಾಗಿಲು ತಟ್ಟಿ ಔಷಧಿಗಳನ್ನು ತಗೊಂಡು ಹೋಗ್ತಿದ್ದಂಥವ್ರು. ಎಷ್ಟೊತ್ತು ರಾತ್ರಿ ಒಂದು ಹೆರಿಗೆ ಕರೆದ್ರೆ ಮನೆಗೆ ಹೋಗಿ ಅವ್ರ ಮನೆಯಲ್ಲಿ ಸಾಮಾನ್ಯ ಹೆರಿಗೆ ಮಾಡಿ ಬರ್ತಿದ್ದಂಥವ್ರು. ಒಬ್ಬರು ಬಡವರು ಆಗಲಿಲ್ಲ, ಅವ್ರು ಕಷ್ಟದಲ್ಲಿದ್ದಾರೆ, ಅವ್ರು ಶ್ರೀಮಂತಿಕೆ ಇಲ್ಲ, ಎಲ್ಲ ರೀತಿಯಲ್ಲೂ ಸಾಮಾನ್ಯ ತರ ಬದುಕಂತ ಕುಟುಂಬ ನಮ್ಮ ತಂದೆಯವರು ಅಷ್ಟೇ, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಬಡವರು ಅಂದ್ರೆ ಏನ್ ಬೇಕಾದ್ರೂ ಕೊಡ್ಬೋದು. ಅರಣ್ಯ ಇಲಾಖೆಯಲ್ಲಿದ್ದು ಯಾರು ಬಂದಿದ್ದ ನಮ್ಮ ಚೇರು ಚೆನ್ನಾಗಿದೆ ಸ್ವಲ್ಪ ತಗೊಂಡು ಹೋಗಿದ್ರು. ಒಂದು ಒಂದು ಅರಣ್ಯ ಇಲಾಖೆಯ ಒಂದೇ ಒಂದು ಚೇರು ನಮ್ಮ ಅಪ್ಪ ಮಾಡಿಸಿದ್ರು ಮನೆಯಲ್ಲಿ ರಿಟೈರ್ಡ್ ಆದಾಗ. ಅಂತ ನಮ್ಮ ಕುಟುಂಬ ವರ್ಗದಲ್ಲಿ ಎಲ್ಲರೂ ಕೂಡ ಸಮಾಜ ಸೇವೆಗೆ ಒಳ್ಳೇದಕ್ಕೋಸ್ಕರ ಬದುಕಂತ. ನನಗೊಂದು ಅವಕಾಶ ಸಿಕ್ಕಿದಾಗ ನಮ್ಮ ತಾಯಿ ಒಂದ್ಸಲ ಹೇಳ್ತೀನಿ, ಯಾವಾಗ ಹೇಳೋದು, ಯಾರಾದ್ರೂ ಅರ್ಧ ರಾತ್ರಿ ಬಂದು ಒಂದು ಕಷ್ಟ ಅಂತ ಬಾಗಿಲು ಬಂದು ತಟ್ಟರೆ ಬಾಗಿಲು ತೆಗಿಬೇಕು. ನಿನ್ನ ಹತ್ರ ಕೆಲಸ ಆಗುತ್ತೆ ಅಂತ ನಿನ್ನ ಹತ್ರ ಬಂದ್ಮೇಲೆ ಒಂದು ಸಮಯವನ್ನು, ಒಂದು ಕೆಲವಷ್ಟು ನಿಮಿಷಗಳನ್ನ ಅವ್ರಿಗೆ ಅವಕಾಶ ಕೊಡು. ಖಂಡಿತವಾಗಿ ಅವ್ರಿಗೆ ಪರಿಹಾರ ಆದ್ರೆ ಅವ್ರ ಜೀವನ ಪರ್ಯಂತ ನೆನೆಸ್ಕೋತಾರೆ. ಪರಿಹಾರ ಆಗ್ಲಿಲ್ಲ ಅಂದ್ರೆ ಪ್ರಯತ್ನ ಪಟ್ಟಂತ ಸಂತೃಪ್ತಿ ಇರ್ತಾರೆ. ಅದಕ್ಕೆ ಯಾವತ್ತೂ ನಿನ್ನ ಚ್ಯುತಿ ಮಾಡ್ಕೋಬಾರ್ದು. ಆ ಕಾರಣಕ್ಕೆ ನಾನು ಎಷ್ಟೊತ್ತಲ್ಲಿ ಯಾರೇ ಏನೇ ಹೇಳಿದ್ರು ಏನೇ ಮಾಡಿದ್ರು ಪ್ರಾಮಾಣಿಕವಾಗಿ ಅವ್ರ ಪರ ನಿಂತು ಕೆಲಸ ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಬಂದಂಥದ್ದು. ಇವತ್ತು ಕೂಡ ಇಷ್ಟು ವರ್ಷಗಳಾದ್ರೂ ಕೂಡ ರಾಜಕೀಯಕ್ಕೆ ಬಂದಂತ ಸಂದರ್ಭದಲ್ಲಿ ರಾಜಕೀಯ ನಮ್ಮ ಕುಟುಂಬಕ್ಕಲ್ಲ, ನೀನು ಹೋಗಬೇಡ ಅಂತ ನಮ್ಮ ತಂದೆ ತಾಯಿ ಹೇಳ್ಬಿಟ್ರು, ನಿಮ್ಗೆಲ್ಲ ಸವಲತ್ತು ನಾವು ಕೊಡ್ತೀವಿ, ಹೋಗ್ಬೇಡ. ಆದ್ರೆ ನಾನು ಹೋಗಲೇಬೇಕು ಅಂತ ಪರಿಸ್ಥಿತಿ ಬಂದಾಗ ಒಂದು ಮಾತನ್ನು ಹೇಳಿದ್ರು, ಕೆಟ್ಟ ಹೆಸರು ತಗೋಬೇಡ ರಾಜಕೀಯ ಕ್ಷೇತ್ರದಲ್ಲಿ.
ಮೂರನೇ ಬಾರಿ ಪ್ರಧಾನಿ ಆಗ್ಬೇಕು ನರೇಂದ್ರ ಮೋದಿ ಅವರು. ಯಾಕಾಗ್ಬೇಕು ಅಂತ, ಯಾಕೆ ಮೂರನೇ ಸರಿ ಪ್ರಧಾನಿ ಆಗ್ಬೇಕು? ಯಾಕೆ ಆಗ್ಬೇಕಾಗಿದೆ ಅಂತಂದ್ರೆ, ಅತ್ಯಂತ ಪಾತಾಳದಲ್ಲಿದ್ದಂತ ನಮ್ಮ ದೇಶವನ್ನ ಬಹಳ ಎತ್ತರಕ್ಕೆ ತಗೊಂಡ್ಬಂದು ಅದನ್ನ ಎಲ್ಲಿ ತಲುಪಿಸ್ಬೇಕು ಅನ್ನೋ ಗುರಿಯನ್ನ ಇಟ್ಕೊಂಡಿದ್ದಾರೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ನಮ್ಮ ದೇಶ ಹತ್ತನೇ ಸ್ಥಾನದಲ್ಲಿತ್ತು ಇಡೀ ಜಗತ್ತಿನಲ್ಲಿ. ಹತ್ತನೇ ಸ್ಥಾನದಲ್ಲಿರೋದ್ರ ಜೊತೆಗೆ ಪ್ರಪಂಚದಲ್ಲಿ ಅತ್ಯಂತ ದುರ್ಬಲ ಅರ್ಥವ್ಯವಸ್ಥೆಯಾಗಿದ್ವಿ ನಾವು.
We were the fifth fragile economy in the world. ಹಾಗಾದ್ರೆ ಬಹಳ ದುರ್ಬಲವಾದಂತ ಅರ್ಥವ್ಯವಸ್ಥೆ ಇತ್ತು. ಯಾಕೆಂದ್ರೆ ಹಿಂದೆ ಆಳ್ವಿಕೆ ಮಾಡಿದಂತ ಹತ್ತು ವರ್ಷದ ಯು ಪಿ ಎ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮುಗಿಲು ಮುಟ್ಟಿತ್ತು. ಈ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಿ ಒಂದು ಉತ್ತಮ ಆಡಳಿತವನ್ನ ಕೊಡ್ಲಿಲ್ಲ ಅಂತಂದ್ರೆ, ಇಷ್ಟೊಂದು ಸಂಪನ್ಮೂಲಗಳನ್ನ ಇಟ್ಕೊಂಡಿರ್ತಕ್ಕಂಥ ನಮ್ಮ ದೇಶ, ಶೇಕಡ ಅರವತ್ತು ಭಾಗ ಯುವಕರನ್ನ ಹೊಂದಿರತಕ್ಕಂಥ ಈ ದೇಶ ಸರ್ವನಾಶ ಆಗುತ್ತದೆ. ಇದನ್ನ ರಿಪೇರಿ ಮಾಡಬೇಕು ಅಂತ ನರೇಂದ್ರ ಮೋದಿ ಅವರನ್ನ ಭಾರತದ ನೂರ ನಲವತ್ತು ಕೋಟಿ ಜನ ಪ್ರಧಾನಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರು ಪ್ರಧಾನಿ ಆದಾಗ ಹತ್ತನೇ ಸ್ಥಾನದಲ್ಲಿ ಇದ್ವಿ. ಹತ್ತು ವರ್ಷಗಳ ನಂತರ ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಐದನೇ ಸ್ಥಾನಕ್ಕೆ ಬಂದಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮೂರನೇ ಸ್ಥಾನಕ್ಕೆ ಬರಬೇಕು. ಎರಡ್ ಸಾವಿರದ ನಲವತ್ತೇಳಕ್ಕೆ ಇಡೀ ಜಗತ್ತಿನಲ್ಲೇ ಭಾರತ ಒಂದನೇ ಸ್ಥಾನಕ್ಕೆ ಬರಬೇಕು.